ಸೋಲಲಿ ಗೆಲ್ಲಲಿ. ರೆಡ್ಡಿ ಅವರಿಗೆ, ಉಪಾಧ್ಯಕ್ಷರಾದಂತಹ ಲಿಂಗೇಗೌಡರಿಗೆ, ಶಿಗ್ಗಾವಿ ಸವಣೂರಿನ ಮಹಾಜನತೆಗೆ.
ದಯವಿಟ್ಟು ಮತ್ತೊಮ್ಮೆ ನಾನು ಶಿಗ್ಗಾಂವಿ ಮತಕ್ಷೇತ್ರದ ಜನಗಳನ್ನ ಕೇಳ್ಕೊತೀನಿ. ನಿಮ್ಮ ಮಕ್ಕಳು ಶಾಲೆಗಳಲ್ಲಿ ಸಮಸ್ಯೆಗಳಿದ್ರೆ, ಆಸ್ಪತ್ರೆ ಸಮಸ್ಯೆ ಇದ್ರೆ, ಸರ್ಕಾರಿ ಕಚೇರಿಗಳಲ್ಲಿ ಅಧಿಕಾರಿಗಳು ನಿಮ್ಮನ್ನು ಲಂಚ ಪೀಡಿಸ್ತಾ ಇದ್ರೆ, ನೀವು ಯಾವುದೇ ಹಿಂಜರಿಕೆ ಇಲ್ಲದೇನೆ ಕೆ ಆರ್ ಎಸ್ ಪಕ್ಷದ ಕಚೇರಿಯನ್ನ ನೀವು ಸಂಪರ್ಕ ಮಾಡಿ ಭೇಟಿ ನೀಡಬಹುದು. ನೀವು ಇದುವರೆಗೂ ಯಾರ್ಯಾರಿಗೋ ಯಾವ್ಯಾವ ಕಾರಣಗಳಿಗೂ ಮತ ನೀಡಿರ್ಬೋದು. ಆ ಕಾರಣದಲ್ಲಿ ಆ ಕಾರಣದಿಂದಾಗಿ ನೀವು ಬೇರೆಯವರಿಗೆ ಮತ ನೀಡಿದಿರಿ, ನಮ್ಮ ಪಕ್ಷದ ಹತ್ರ ಬರಬೇಡಿ ಅನ್ನುವಂತ ಕೀಳು ಮನಸ್ಥಿತಿಯ ಮಾತುಗಳನ್ನು ಕೆ ಆರ್ ಎಸ್ ಪಕ್ಷ ಆಡೋದಿಲ್ಲ. ನಿಮ್ಮೆಲ್ಲರ ಹಿತ ಕಾಯಬೇಕು, ನಿಮ್ಮೆಲ್ಲರ ಜೊತೆಯಲ್ಲಿ ಇರಬೇಕು. ಇಲ್ಲಿಯ ಕೋಮು ಆಡ- ಆಡಳಿತ, ಜಾತಿ ಆಧಾರಿತ ಆಡಳಿತ, ರಾಜಕಾರಣವನ್ನ ಬದಲಾಯಿಸಬೇಕು ಅನ್ನುವಂತ ಕೆ ಆರ್ ಎಸ್ ಪಕ್ಷದ ಗುರಿ ಏನಿದೆ, ಆ ಗುರಿ ಜೊತೆಯಲ್ಲಿ ನೀವೆಲ್ಲರೂ ನಿಲ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳಿಕೊಂಡು, ಸೋಲಲಿ ಗೆಲ್ಲಲಿ, ಸೋಲಲಿ ಗೆಲ್ಲಲಿ, ಸೋಲಲಿ. ರಾಜ್ಯ ಉಪಾಧ್ಯಕ್ಷ, ಇವತ್ತು ಶಿಗ್ಗಾವಿ ಉಪಚುನಾವಣೆಯ ಫಲಿತಾಂಶ ಬಂದಿದೆ. ಕೆ ಆರ್ ಎಸ್ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ರವಿ ಕೃಷ್ಣಾರೆಡ್ಡಿ ಅವರು ಇಲ್ಲಿ ಸ್ಪರ್ಧೆ ಮಾಡಿ ನಿಜವಾದ ಅಂಬೇಡ್ಕರ್ ಅವರ ಆಶಯದಂತೆ ಇಲ್ಲಿ ಚುನಾವಣೆಯನ್ನ ಎದುರಿಸಿದ್ರು. ಶಿಗ್ಗಾವಿ ಸವಣೂರು ಮತಕ್ಷೇತ್ರದ ಜನಗಳನ್ನ ನಾವು ತಲುಪೋದಕ್ಕೆ ಬಹಳ ಸುಮಾರು ನಾಲ್ಕೂವರೆ ಐದು ತಿಂಗಳುಗಳ ಕಾಲ ಬಹಳ ಪ್ರಯತ್ನ ಪಟ್ವಿ. ಶಿಗ್ಗಾವಿ ಸವಣೂರು ಮತಕ್ಷೇತ್ರದ ಸಾವಿರಾರು ಜನಗಳ ಸಮಸ್ಯೆಗಳನ್ನು ಬಗೆಹರಿಸಿದ್ವಿ. ಒಬ್ಬ ಜನಪ್ರತಿನಿಧಿ ಹೇಗಿರಬೇಕು ಅಂತ ಅನ್ನುವಂಥ ಒಂದು ಮಾದರಿಯನ್ನ ಹಳ್ಳಿ ಹಳ್ಳಿಗಳಲ್ಲಿ ನಡೆಸಿದ ಜನಸಂವಾದ ಕಾರ್ಯಕ್ರಮಗಳ ಮುಖಾಂತರ ಜನಗಳ ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಹೇಗೆ ಅಧಿಕಾರಿಗಳ ಮುಖಾಂತರ ಕೆಲಸ ಮಾಡಬೇಕು ಅಂತ ಅನ್ನುವಂಥ ಒಂದು ಮಾದರಿಯನ್ನ ರವಿ ಕೃಷ್ಣಾರೆಡ್ಡಿ ಅವರ ನೇತೃತ್ವದಲ್ಲಿ ಕಟ್ಟಿ ಅದನ್ನು ಇಡೀ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿರುವಂತಹ ಪ್ರಜ್ಞಾವಂತ ಜನ ನೋಡೋ ಹಾಗೆ, ಅವರ ಜನಪ್ರತಿನಿಧಿಗಳ ಜೊತೆಯಲ್ಲಿ ಮಾತಾಡೋ ಹಾಗೆ, ಈ ಮಾದರಿಯನ್ನು ಅವರ ಜನಪ್ರತಿನಿಧಿಗಳು ಅನುಸರಿಸುವಂತಹ ಒಂದು ಒತ್ತಡವನ್ನ ಹೇರೋ ಹಾಗೆ ನಾವು ಮಾಡಿದ್ದೀವಿ. ಆದರೆ ಇವತ್ತು ಚುನಾವಣೆ ಫಲಿತಾಂಶ ಬಂದಿದೆ. ಫಲಿತಾಂಶ ಬಂದು ನಮ್ಮ ಪಕ್ಷದ ಅಭ್ಯರ್ಥಿ ರವಿ ಕೃಷ್ಣಾರೆಡ್ಡಿ ಅವರು ಸಾವಿರದ ಎಂಟುನೂರ ಎಪ್ಪತ್ತ ಆರು ಮತಗಳನ್ನ ಎಪ್ಪತ್ತೆಂಟು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಮತಗಳನ್ನ ಗಳಿಸಿದ್ದಾರೆ. ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಂಥ ಯಾಸಿರ್ ಖಾನ್ ಪಠಾಣ್ ಅವರು ಚುನಾವಣೆಯಲ್ಲಿ ಜಯಗಳಿಸಿದ್ದಾರೆ. ಮೊದಲಿಗೆ ಈ ಸಂದರ್ಭದಲ್ಲಿ ನಾನು ಯಾಸಿರ್ ಖಾನ್ ಪಠಾಣ್ ಅವರನ್ನ ಅಭಿನಂದಿಸ್ತೀನಿ. ಮತ್ತೆ ಮತ್ತೆ ಅವರನ್ನು ನಾನು ಈ ಸಂದರ್ಭದಲ್ಲಿ ಅವರಿಗೆ ಮನವಿ ಮಾಡ್ತೀನಿ. ಇಲ್ಲಿ ದಾರನ್ನ ವಂಶ ರಾಜಕಾರಣ ಅಂತ ನೀವು ಹಾಗೂ ಅವರ ಆದ್ರೆ ಮೂರು ತಿಂಗಳಲ್ಲಿ ರವಿ ಕೃಷ್ಣಾರೆಡ್ಡಿ ಅವರು ಯಾವ ರೀತಿಯಲ್ಲಿ ಜನಸಂವಾದ ಕ್ಷೇತ್ರದ ಹಳ್ಳಿ ಹಳ್ಳಿಗಳಲ್ಲಿ ಆ ರೀತಿಯಲ್ಲಿ ನೀವು ಜನಸಂವಾದ ಅವರಿಗೆ ಮುಗಿಸ್ಬೇಕು. ಯಾರ್ಯಾರಿಗೆ ಮನೆಗಳ ಯಾರಿಗೆ ಮನೆ ಚೆನ್ನಾಗಿ ಮಂಜೂರಾಗಿ ಅವರು ಲಂಚ ಪೀಡಿಸ್ತಾ ಇದ್ದಾರೆ ಅಧಿಕಾರಿಗಳು, ಅದನ್ನು ಕೂಡಲೇ ಮನೆ ಆಗುವಂತ ರೀತಿ ಮಾಡಿ. ಅದೇ ರೀತಿ ಎರಡು ವರ್ಷ ಈ ಸಭೆಯ ಕಾರಣಕ್ಕಾಗಿ ಬೆಳಾಗಿ ನಷ್ಟಕ್ಕೊಳಗಾಗಿರುವಂತಹ ರೈತರ ಹಿತವನ್ನ ಕಾಯೋದಕ್ಕೆ ಬೇಕಾಗಿರುವಂತಹ ರೀತಿಯಲ್ಲಿ ಪರಿಹಾರದ ಅಮೌಂಟ್ ಅನ್ನ ನೀವು ಕೊಡಿಸಬೇಕು. ಇದು ನಾವು ನಿಮ್ಮಲ್ಲಿ ಮೊದಲಿಗೆ ಮನವಿ ಮಾಡ್ತಾ ಮತ್ತೊಮ್ಮೆ ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೇನೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತಮ್ಮ ಹಿತವನ್ನ ಯಾರು ಕಾಯ್ತಾರೆ ಅಂತ ಅನ್ನುವಂಥವ್ರಿಗೆ ಮತ ಹಾಕುವಂತಹ ಹಕ್ಕು ಅವಕಾಶಗಳು ಮತದಾರರಿಗಿದೆ. ಹಾಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಶಿಗ್ಗಾವಿ ಸವಣೂರು ಮತಕ್ಷೇತ್ರದ ಜನ ಕೊಟ್ಟಿರುವಂತಹ ಜನಾದೇಶ ಏನಿದೆ, ಈ ಜನಾದೇಶವನ್ನ ಕೈ ಮುಗಿದು ಅತ್ಯಂತ ವಿನಯದಿಂದ ಒಪ್ಕೊಳ್ಳುತ್ತೆ ಒಪ್ಕೊಳ್ಳುತ್ತೆ. ಹಾಗೆ ಕೆ ಆರ್ ಎಸ್ ಪಕ್ಷ ನಿಜವಾದ ರೀತಿಯಲ್ಲಿ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನಬದ್ಧವಾಗಿ ಚುನಾವಣೆಯನ್ನ ನಡೆಸಿದೆ. ಚುನಾವಣೆಯನ್ನ ಯಾರು ಸರಿಯಾದ ರೀತಿಯಲ್ಲಿ ನಡೆಸಿಲ್ವೋ, ಹಣ ಹಂಚೋದಕ್ಕೆ ಪ್ರಯತ್ನ ಪಟ್ಟರೋ, ಜಾತಿ ವಿಚಾರಗಳನ್ನು ಮುನ್ನೆಲೆಗೆ ತಂದ್ರೋ ಅಂತದ್ದನ್ನ ಖಂಡಿಸುವಂತ ಕೆಲಸವನ್ನು ಮಾಡಿದೆ. ಮುಂದಿನ ದಿನಗಳಲ್ಲಿ ಕೂಡ ಆ ಕೆಲಸವನ್ನ ಮಾಡುತ್ತೆ. ಹಾಗೆ ನಾವೀಗ ಬರಬೇಕಾದ್ರೆ ಶಿಗ್ಗಾವಿ ಸವಣೂರು ಕ್ಷೇತ್ರದ ಮತದಾರರಿಗೆ ಒಂದು ಸಂದೇಶವನ್ನು ಕೊಡಬೇಕು ಅನ್ನುವಂಥ ಕಾರಣಕ್ಕೆ ಸೋಲಲಿ ಗೆಲ್ಲಲಿ, ಸೋಲಲಿ ಗೆಲ್ಲಲಿ, ಇದು ಚುನಾವಣೆಯಲ್ಲಿ ಸೋತಿದೆ ಎಂದ ಮಾತ್ರಕ್ಕೆ ಈ ರಾಜ್ಯದ ಈ ಶಿಗ್ಗಾವಿ ಕ್ಷೇತ್ರದ ಮತದಾರರ ಹಿತವನ್ನು ಕಾಯೋದ್ರಿಂದ ದೂರ ಸರಿಯೋದಿಲ್ಲ ಅನ್ನುವಂತ ಒಂದು ಸಂದೇಶವನ್ನ ಕೊಡಬೇಕು ಅನ್ನುವಂತ ಕಾರಣಕ್ಕೆ ನಾವು ಸೋಲಲಿ ಗೆಲ್ಲಲಿ, ಸೋಲಲಿ ಗೆಲ್ಲಲಿ. ಚುನಾವಣೆ ಯಾರು ಸೋತರು ಮತದಾರರ ಮೇಲಿನ ಮನೆ ಸೇರ್ಕೊಳ್ಬಹುದು, ಆದ್ರೆ ಕೆ ಆರ್ ಎಸ್ ಆ ಕೆಲಸವನ್ನ ಮಾಡೋದಿಲ್ಲ. ಕೆ ಆರ್ ಎಸ್ ಆ ಕೆಲಸವನ್ನ ಮಾಡೋದಕ್ಕೆ ಅಂದ್ರೆ ಈ ರಾಜ್ಯದ ಆಡಳಿತ ನಡೀತಾ ಇರುವಂತದ್ದು ಜನಸಾಮಾನ್ಯರು ಕಟ್ಟುತ್ತಾ ಇರುವಂತಹ ತೆರಿಗೆ ಹಣ. ಒಬ್ಬ ಸಾಮಾನ್ಯ ಕೂಡ ಅವನು ಇಲ್ಲ.
ಇಲ್ಲ ಮಾತಾಡ್ತಾ ಇದ್ದೆ, ಇಲ್ಲ ಅಣ್ಣ ಮಾತಾಡ್ತಾ ಇದ್ದೆ. ಮಾತಾಡೋ ಮುಗಿದ ಬಳಕ ಮಾತಾಡೋ. ಜನಸಾಮಾನ್ಯರು ಜನಸಾಮಾನ್ಯರು ಈ ರಾಜ್ಯದ ಆಡಳಿತವನ್ನ ನಡೆಸೋದಕ್ಕೆ ಅಂತ ಕಟ್ತಾ ಇರುವಂತ ತೆರಿಗೆ ಹಣ ಏನಿದೆ, ಈ ತೆರಿಗೆ ಹಣವನ್ನ ಯಾವುದೋ ಆಡಳಿತ ಪಕ್ಷದ ಅಧಿಕಾರಿಗಳು, ರಾಜಕಾರಣಿಗಳು, ಅಧಿಕಾರಿಗಳು, ವಿರೋಧ ಪಕ್ಷದವರು, ಇನ್ನು ಯಾರೋ ಯಾರ್ಯಾರೋ ಸೇರ್ಕೊಂಡು ಶಾಸಕರುಗಳು, ಅವರು ಇವರು ಎಲ್ಲ ಸೇರ್ಕೊಂಡು ಮಾಡುವಂತ ಲೂಟಿಯನ್ನ ನೋಡ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ತೆರಿಗೆ ಕಟ್ತಾ ಇರುವಂತಹ ಪ್ರತಿಯೊಬ್ಬ ತೆರಿಗೆದಾರನ ಪರವಾಗಿ, ಪ್ರಾಮಾಣಿಕ ರಾಜಕಾರಣದ ಆಶಯ ಹೊತ್ತಿರುವಂತಹ ಪ್ರಜ್ಞಾವಂತ ಮತದಾರರ ಬಂಧುಗಳ ಪರವಾಗಿ ಕೆ ಆರ್ ಎಸ್ ಪಕ್ಷ ಈ ರಾಜ್ಯದಲ್ಲಿ ಮತ್ತೆ ಕೆಲಸ ಮಾಡುತ್ತೆ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಸೋಲಲಿ ಗೆಲ್ಲಲಿ.
ಅದರ ಅದರ ಭಾಗವಾಗಿ ರವಿ ಕೃಷ್ಣಾರೆಡ್ಡಿ ಅವರು ಕಳೆದ ನಾಲ್ಕೂವರೆ ತಿಂಗಳಲ್ಲಿ ಶಿಗ್ಗಾವಿನಲ್ಲಿ ಚುನಾವಣಾ ಪ್ರಚಾರ ಮಾಡಿದ್ದು, ಜನಸಮೂಹದ ಕಾರ್ಯಕ್ರಮಗಳನ್ನು ಮಾಡಿದಂತ ಸಂದರ್ಭದಲ್ಲಿ ಶಿಗ್ಗಾವಿ ಸವಣೂರು ಮತಕ್ಷೇತ್ರದ ಜನ ಕೇಳ್ತಾ ಇದ್ರು, ನೀವು ಇಲ್ಲೇ ಮುಂದುವರಿತೀರಾ, ನಿಮ್ಮನ್ನ ಹೇಗೆ ನಂಬೋದು ಅಂತ ಕೇಳ್ತಾ ಇದ್ರು. ಅದೇ ಸಂದರ್ಭದಲ್ಲಿ ನಾವು ಮುಂದುವರಿತೀವಿ ಅಂತ ಹೇಳಿದಾಗ ನಾವು ನಿಮ್ಗೆ ಬೆಂಬಲಿಸ್ತೀವಿ, ಮತ ಹಾಕ್ತೀವಿ ಅಂತ ಹತ್ತಾರು ಸಾವಿರ ಜನ ಮತದಾರರು ನಮ್ಗೆ ಹೇಳಿದ್ರು. ಆದ್ರೆ ಈಗ ಮತ ಕೊಟ್ಟವ್ರ ಸಂಖ್ಯೆ ಸಾವಿರದ ಎಪ್ಪ ಎಂಟುನೂರ ಎಪ್ಪತ್ತೆಂಟು. ಆದ್ರೆ ನಮ್ಗೆ ನೀವು ಮತ ನೀಡಿಲ್ಲ ಅನ್ನುವಂತ ಕಾರಣಕ್ಕೆ ಕೆ ಆರ್ ಎಸ್ ಪಕ್ಷದ ರಾಜ್ಯಾಧ್ಯಕ್ಷರಾಗಿರುವಂತಹ ರವಿ ಕೃಷ್ಣಾರೆಡ್ಡಿ ಅವರು ನಿಮಗೆ ಮಾಡಿದ ವಾಗ್ದಾನ ಏನಿದೆ ಶಿಗ್ಗಾವಿ ಸವಣೂರು ಮತಕ್ಷೇತ್ರದ ಜನಗಳಿಗೆ, ನಾನು ಚುನಾವಣೆಯಲ್ಲಿ ಸೋಲ್ಲಿ ಗೆಲ್ಲಲಿ, ನಾನು ಇಲ್ಲೇ ಮನೆ ಮಾಡ್ಕೊಂಡು ಉಳಿತೀನಿ, ಈ ರಾಜ್ಯದ ರಾಜಕಾರಣವನ್ನ ಬದಲಾಯಿಸೋದಕ್ಕೆ ಬೇಕಾಗಿರುವಂತಹ ರೀತಿಯ ಒಂದು ಆಡಳಿತ ವ್ಯವಸ್ಥೆಯನ್ನ ಕಟ್ಟುವಂತಹ ಸೈನಿಕರ ತಂಡವನ್ನ, ಸೈನ್ಯವನ್ನ ಕಟ್ಟೋದಕ್ಕೆ ಬೇಕಾಗಿರುವಂತಹ ತರಬೇತಿ ಶಾಲೆಯನ್ನ ನಾವು ಶಿಗ್ಗಾವಿ ಕ್ಷೇತ್ರದಲ್ಲೇ ಮಾಡ್ತೀವಿ ಅನ್ನುವಂತ ಮಾತನ್ನ ಏನ್ ಹೇಳಿದ್ರು, ಆ ಮಾತಿನಿಂದ ರವಿ ಕೃಷ್ಣಾರೆಡ್ಡಿ ಅವರಾಗ್ಲಿ, ಕೆ ಆರ್ ಎಸ್ ಪಕ್ಷ ಆಗ್ಲಿ ಹಿಂದೆ ಸರಿಯೋದಿಲ್ಲ ಅನ್ನುವಂತ ಮಾತನ್ನ ನಾನು ಈ ಸಂದರ್ಭದಲ್ಲಿ ಶಿಗ್ಗಾವಿಯ ಮಹಾಜನತೆಗೆ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ರವಿಕೃಷ್ಣ ರೆಡ್ಡಿ ಅವರಿಗೆ.
ಇದು ಕೆ ಆರ್ ಎಸ್ ಪಕ್ಷ ಕೇವಲ ಐದು ವರ್ಷ ಮೂರು ತಿಂಗಳಾಗಿದೆ, ಈಗ ನೀವು ಚುನಾವಣೆಗೆ ಬಂದಿದ್ದೀರಿ, ಮತ್ತೆ ನೀವು ಇರ್ತೀರೋ ಇಲ್ವೋ ಅಂತ ಈವರೆಗೆ ಪ್ರಶ್ನೆ ಕೇಳಿದ ಶಿಗ್ಗಾವಿ ಕ್ಷೇತ್ರದ ಜನಗಳಿಗಾಗ್ಬೋದು, ಈ ರಾಜ್ಯದ ಮಹಾಜನತೆಗಳಿಗಾಗ್ಬೋದು, ನಾವು ಕೈ ಮುಗಿದು ಕೇಳ್ಕೊತೀವಿ, ಇನ್ಮೇಲೆ ನೀವು ಯಾವುದೇ ಅನುಮಾನಗಳನ್ನ ಬಿಡಿ. ಕೆ ಆರ್ ಎಸ್ ಪಕ್ಷ ತನ್ನ ಪಕ್ಷದ ಅಧ್ಯಕ್ಷರನ್ನ ಶಿಗ್ಗಾವಿನಲ್ಲೇ ಉಳಿಯುವಂತ ರೀತಿಯಲ್ಲಿ ಮಾಡಿ ಇಲ್ಲಿಂದನೇ ಕಾರ್ಯಚಟುವಟಿಕೆಗಳನ್ನ ಮಾಡೋದಕ್ಕೆ, ಇಡೀ ರಾಜ್ಯದ ಜನಗಳಿಗೆ ಇಲ್ಲಿಂದ ಮಾಹಿತಿಯನ್ನು ತಲುಪಿಸೋದಕ್ಕೆ ಹೋರಾಟಗಳನ್ನ ರೂಪಿಸುವುದರ ಮುಖಾಂತರ ತಾನು ಹೇಳಿದ ಮಾತಿನಂತೆ ನಡೆಯುತ್ತೆ. ಬೇರೆ ಯಾವುದೋ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಪಕ್ಷಗಳ ರೀತಿಯ ರಾಜಕಾರಣಿಗಳು ಕೆ ಆರ್ ಎಸ್ ಪಕ್ಷದವರಲ್ಲ ಅನ್ನುವಂತಹ ಒಂದು ಸಂದೇಶವನ್ನು ನಾವು ನೀಡ್ತಾ ಇದ್ದೀವಿ. ಹಾಗಾಗಿ ಶಿಗ್ಗಾವಿ ಸವಣೂರು ಮತಕ್ಷೇತ್ರದ ಜನಗಳಿಗೆ ದಯವಿಟ್ಟು ಯಾರ್ಯಾರ ಕೈಯಲ್ಲೆಲ್ಲ ಸಾಧ್ಯ ಆಗುತ್ತೆ ಈ ಮಾಹಿತಿನ ತಲುಪಿಸಬೇಕು. ಶಿಗ್ಗಾವಿನಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಲಂಚ ನಿಲ್ಲುತ್ತೆ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಪಕ್ಷಕ್ಕೆ.
ಭ್ರಷ್ಟಾ ಭ್ರಷ್ಟಾಚಾರ ನಿಲ್ಲುತ್ತೆ, ಸರ್ಕಾರಿ ಆಸ್ಪತ್ರೆ ಸರಿ ಹೋಗುತ್ತೆ, ಸರ್ಕಾರಿ ಕಚೇರಿಗಳು ಸರಿ ಹೋಗುತ್ತೆ. ಅದನ್ನೆಲ್ಲ ಸೂಪರ್ವೈಸ್ ಮಾಡೋದಕ್ಕೆ ಇಲ್ಲಿಯ ಸಾವಿರಾರು ಜನಗಳಿಂದ ಒಂದ್ ರೀತಿಯಲ್ಲಿ ಪ್ರತಿನಿಧಿ ಆಗ್ತಾ ಇರುವಂತಹ ರವಿ ಕೃಷ್ಣಾರೆಡ್ಡಿ ಅವರು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಜನ ನಾವು ನಿಮ್ಮ ಜೊತೆಯಲ್ಲಿ ಇದ್ದೀವಿ ಅಂತ ಏನ್ ಹೇಳಿದ್ದಾರೆ, ಅವರೆಲ್ಲರಿಗೆ ವಾಗ್ದಾನ ಮಾಡ್ತಾ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ನಿಮ್ಮೆಲ್ಲರ ಹಿತವನ್ನ ಕಾಯೋದಕ್ಕೆ ಕಂಕಣಬದ್ಧವಾಗಿದೆ. ಸೋಲಲಿ ಗೆಲ್ಲಲಿ, ಇದು ಶಿಗ್ಗಾವಿ ಸವಣೂರು ಕ್ಷೇತ್ರದ ಮತದಾರರಿಗಷ್ಟೇ ಅಲ್ಲ, ಕೆ ಆರ್ ಎಸ್ ಪಕ್ಷ ಕೇಳ್ಕೊಳ್ಳುತ್ತೆ, ಮನವಿ ಮಾಡುತ್ತೆ. ಕೆ ಆರ್ ಎಸ್ ಪಕ್ಷ ಸೋಲನ್ನಾಗ್ಲಿ ಗೆಲುವನ್ನಾಗ್ಲಿ ಸಮಚಿತ್ತದಿಂದ ತೆಗೆದುಕೊಂಡು ಈ ರಾಜ್ಯದ ಆಡಳಿತವನ್ನ ಬದಲಾಯಿಸುವಂತಹ ನಿಟ್ಟಿನಲ್ಲಿ, ಪ್ರಾಮಾಣಿಕತೆಯ ಕಡೆಗೆ ತೆಗೆದುಕೊಂಡು ಹೋಗುವಂತಹ ನಿಟ್ಟಿನಲ್ಲಿ ಕಟಿಬದ್ಧವಾಗಿ ನಿಲ್ಲುತ್ತೆ ಎನ್ನುವಂಥದ್ದನ್ನ ಕಿತ್ತೂರು ರಾಣಿ ಚೆನ್ನಮ್ಮರ ಸನ್ನಿಧಾನದಲ್ಲಿ ನಿಂತ್ಕೊಂಡು ಈ ರಾಜ್ಯದ ಜನಗಳಿಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸೋಲಲಿ ಗೆಲ್ಲಲಿ, ಸೋಲಲಿ ಗೆಲ್ಲಲಿ, ಸೋಲಲಿ ಗೆಲ್ಲಲಿ. ಕೆ ಆರ್ ಎಸ್ ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ, ಎಸ್ ಎಚ್ ಲಿಂಗೇಗೌಡರಿಗೆ. ಭ್ರಷ್ಟರೇ, ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪು ಅವರ ಸರ್ವೋದಯ ಕರ್ನಾಟಕ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ. ಭ್ರಷ್ಟಾಚಾರ ಮುಕ್ತ ಶಿಗ್ಗಾವಿಗಾಗಿ, ಲಂಚ ಮುಕ್ತ ಶಿಗ್ಗಾವಿಗಾಗಿ, ಮದ್ಯಪಾನ ಮುಕ್ತ ಶಿಗ್ಗಾವಿಗಾಗಿ.
ಜೈ ಜೈ ಜೈ. ನಾವಿದ್ದೇವೆ, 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 ನಾವಿದ್ದೇವೆ.
ಭ್ರಷ್ಟಾಚಾರ ಮುಕ್ತ ಶಿಗ್ಗಾವಿಗಾಗಿ, ಲಂಚ ಮುಕ್ತ ಶಿಗ್ಗಾವಿಗಾಗಿ. K R S, K R S,
Jai Jai K R S.
K R S, K R S, K R S. ಸೋಲಲಿ ಗೆಲ್ಲಲಿ,
ನಾವಿದ್ದೇವೆ, ನಾವಿದ್ದೇವೆ.
ಸೋಲಲಿ ಗೆಲ್ಲಲಿ, ಸೋಲಲಿ ಗೆಲ್ಲಲಿ.
ಗೆಲ್ಲಲಿ ಲಂಚ ಮುಕ್ತ ಶಿಗ್ಗಾವಿಗಾಗಿ, ಭ್ರಷ್ಟಾಚಾರ ಮುಕ್ತ ಶಿಗ್ಗಾವಿಗಾಗಿ, ಮದ್ಯಪಾನ ಮುಕ್ತ ಶಿಗ್ಗಾವಿಗಾಗಿ, ಶೋಷಣೆ ಮುಕ್ತ ಶಿಗ್ಗಾವಿಗಾಗಿ. ಸೋಲಲಿ ಗೆಲ್ಲಲಿ, ಸೋಲಲಿ ಗೆಲ್ಲಲಿ, ಸೋಲಲಿ ಗೆಲ್ಲಲಿ, ಲಂಚ ಮುಕ್ತ ಶಿಗ್ಗಾವಿಗಾಗಿ,
ಲಂಚ ಮುಕ್ತ ಕರ್ನಾಟಕಕ್ಕಾಗಿ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕಕ್ಕಾಗಿ, ಬಸವಣ್ಣನವರ ಕಲ್ಯಾಣ ಕರ್ನಾಟಕಕ್ಕಾಗಿ, ಸರ್ವೋದಯ ಕರ್ನಾಟಕಕ್ಕಾಗಿ. ಬಂಧುಗಳೇ, ಅಣ್ಣ ಒಂದ್ ನಿಮಿಷ. ಅಲ್ಲ ಅಲ್ಲ.